ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ವಿಡಿಯೋ ಮೊಳಕೆ ಹುರುಳಿಕಾಳು ಮತ್ತು ಅದರಲ್ಲಿರುವ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಒಂದು ಸಣ್ಣ ವಿಡಿಯೋ. ಮೊಳಕೆ ಹುರುಳಿಕಾಳನ್ನು ನಾನೇನು ಹೊಸದಾಗಿ ಯಾರಿಗೂ ಪರಿಚಯಿಸಬೇಕಾಗಿಲ್ಲ, ಆದರೆ ಅದ್ರ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಇಷ್ಟೂ ದಿನ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಚಾರಗಳು ನಮಗೆ ತಿಳಿಯುತ್ತೆ. ಇದು ತಿಳ್ಕೊಂಡಷ್ಟು ಇದನ್ನು ಈ ಮೊಳಕೆ ಹುರುಳಿಕಾಳನ್ನು ದಿನ ಸೇವನೆ ಮಾಡಿದ್ರೂ ಹೆಚ್ಚು ಲಾಭಯುಕ್ತವಾಗಿದೆ ಹೊರತು ಇದು ದಿನ ಸೇವನೆ ಮಾಡೋದ್ರಿಂದ ಕೆಲವರು ಹುರುಳಿ ಭಾರಿ ಉಷ್ಣ ಹಾಗೆಲ್ಲ ಹೇಳೋದು ಕೇಳಿಸ್ಕೊಂಡು ನಾವು ಯಾವಾಗಲೋ ತಿಂಗಳಿಗೊಂದ್ಸಲಿ ಅಥವಾ ವಾರಕ್ಕೊಂದ್ಸಲಿ ಹೀಗೆ ತಿಂದ್ರಾಯಿತು ಅಂತ ಅಂದ್ಕೊತಿದ್ವಿ. ಆದರೆ ನಿಜವಾಗ್ಲೂ ಇದರೊಳಗೆ ಇರೋಂಥ ಒಂದು ಹೆಲ್ತ್ ಬೆನಿಫಿಟ್ಸು ಮತ್ತು ಇದೊಂದು ಪ್ರೋಟೀನ್ ರಿಚ್ ರಿಚ್ ಫುಡ್ ಅಂತಲೇ ಹೇಳ್ಬೋದು. ತಿಳ್ಕೊಂಡಾಗ ಏನು ಅನಿಸುತ್ತೆ, ಈಗ ಮಳೆಗಾಲ ಶುರು ಆಗ್ತಿದ್ದಂಗೆ ನಮಗೆ ಪಕ್ಕನೆ ನೆನಪಾಗದೆ ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಸಾರು. ಇದು ಯಾವಾಗ ತಿಂದರೂ ವರ್ಷ ಇಡೀ ತಿಂದರೂ ಬೇಜಾರಾಗೋದಿಲ್ಲ ಯಾರಿಗೇ ಆಗಲಿ, ಸಣ್ಣವರು ದೊಡ್ಡವರು. ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಸಾರು ಇಷ್ಟ ಇಲ್ಲ ಅನ್ನೋಂಥವ್ರು ಭಾಳ ಅಪರೂಪ. ಆದರೆ ಹೀಗೆ ನಾವು ನಿತ್ಯ ತಿನ್ನೋಂಥ ವಸ್ತು ಬಗ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ತಿಳ್ಕೊಳ್ತಾ ಹೋದಾಗ ಇದರಲ್ಲಿ ಇಷ್ಟೆಲ್ಲ ಇದೆಯಾ ಈ ಹುರುಳಿಕಾಳೊಳಗೆ, ಹಿಂದಿನವರು ಎಲ್ಲ ಹೇಗೆ ಮಾಡಿಟ್ರಲ್ವ ನಮಗೆ, ಅದ್ರ ಬಗ್ಗೆ ಅವತ್ತು ಹೇಳೋಕ್ಕೆ ಈ ಥರ ಮೀಡಿಯಾ ಇಲ್ಲದೆ ಇರ್ಬೋದು, ಆದರೆ ಹುರುಳಿಕಾಳು ಸಾರು ಅನ್ನೋದು ಅದಕ್ಕೆ ಒಂದು ವಿಶೇಷ ಸ್ಥಾನನೇ ಇದೆ ನಮ್ಮ ಅಡುಗೆ ಮನೇಲಿ. ಅದಕ್ಕೆ ಯಾಕೆ ಅಶ್ವಶಕ್ತಿ, Horse Power ಇದೆ ಹುರುಳಿಕಾಳಿಗೆ? ಅಶ್ವಶಕ್ತಿ ಎಷ್ಟು ಅಂದರೆ ಶಕ್ತಿ ಇರುತ್ತೆ ಎಲ್ಲರಿಗೂ, ಆದರೆ ಈ ಅಶ್ವದಷ್ಟು ಶಕ್ತಿ ಅದು ಇನ್ನೇನು ತಿನ್ನಲ್ಲ. ಕುದುರೆಗೆ ಹುರುಳಿ ಒಂದು ಚೆನ್ನಾಗಿ ಬೇಯಿಸಿಟ್ಬಿಟ್ರೆ ಆಯಿತು, ಅದರಷ್ಟು ಕುದುರೆ ಅಷ್ಟು ಅದ್ರ ಒಂದು ಕಾಲುಗಳಿಗೆ, ನರಗಳಿಗೆ, ಅದ್ರ ದೇಹಕ್ಕೆ ಇರೋಂಥ ಶಕ್ತಿಲೇ ಒಂದು ಪರ್ಸೆಂಟು ನಮಗೆ ಮನುಷ್ಯರಿಗೆ ಬಂದರೂ ಸಾಕು. ಏನಂದರೆ ನನಗೆ ಇಷ್ಟೇ ಅಲ್ಲ, ಶಕ್ತಿ ಒಂದೇ ಅಲ್ಲ, ಇದರಲ್ಲಿರೋಂಥ ಮೊಳಕೆ ಹುರುಳಿಕಾಳು ನಾವು ಬರೀ ಇದು ಬೇಯಿಸಿ ಸಾರು ಮಾಡೋದು, ಕಟ್ಟು ತೆಗೆಯೋದು, ಈ ಥರ ಎಲ್ಲ ಮಾಡ್ಕೊಂಡು ತಿಂತಿದ್ವಿ. ಆದರೆ ಇನ್ನೊಂದು ಮಾಹಿತಿ ಪ್ರಕಾರ ದಿನ ಹುರುಳಿಕಾಳನ್ನು ಯಾರ್ಯಾರಿಗೆ ನರ ದೌರ್ಬಲ್ಯ ಇರೋಂಥವ್ರು, ಅರ್ಥ್ರೈಟಿಸ್ ಇರೋಂಥವ್ರು, ನಿದ್ರಾಹೀನತೆ ಇರೋಂಥವ್ರು, ಆಮೇಲೆ ಕೆಲವರಿಗೆ ರಕ್ತದಲ್ಲೇ ಬ್ಲ್ಯಾಕೇಜ್ ಉಂಟಾಗಿ ಹಲವಾರು ಸಮಸ್ಯೆಗಳು, ಅಲ್ಲಲ್ಲೇ ರಕ್ತ ಹೆಪ್ಪುಗಟ್ಟೋದು, ಕಾಲು ಊದೋದು, ನರ ಊದೋದು, ಅದು ವೆರಿಕೋಸ್ ವೇನಿಗೆ ಹೋಗೋದು, ಈ ಥರ ಎಲ್ಲ ನೋಡ್ತಾ ಇರ್ತೀವಿ. ಎಲ್ಲರೂ ಎಲ್ಲ ಪರಿಪಕ್ವವಾದ ಆರೋಗ್ಯ ಇದೆ ಅಂತ ಹೇಳೋರು ಭಾರಿ ಕಡಿಮೆ. ಏನಾದರೂ ಒಂದು ಏನಾದರೂ ಒಂದು ಚೆನ್ನಾಗಿ ಕಾಣ್ತಿರ್ತಾರೆ, ಏನಾದರೂ ಒಂದು ಆಗ್ತಾ ಇರುತ್ತೆ. ಅಂಥವರಿಗೆ ಇದು ಎಷ್ಟು ಇವತ್ತು ಶಿಫಾರಸ್ಸಿದೆ ಅಂತ ಹೇಳಿದ್ರೆ, ಈ ಹುರುಳಿ ಮೊಳಕೆ ಕಟ್ಟಿದ ಹುರುಳಿಕಾಳನ್ನು ಒಂದು ಇಪ್ಪತ್ತೊಂದು ದಿನಗಳ ಕಾಲ ದಿನ ಬೆಳಗ್ಗೆ ಅಥವಾ ರಾತ್ರಿ ಒಂದು ಹಿಡಿ ಇದನ್ನು ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಜಗ್ದು ಜಗ್ದು ಹಸಿದು ಜಗ್ದು ಹಲ್ಲಲ್ಲೇ ನುಣ್ಣಗೆ ಮಾಡಿಕೊಂಡು ಅದನ್ನು ನುಂಗೋದ್ರಿಂದ, ಸೇವನೆ ಮಾಡೋದ್ರಿಂದ ಈ ನಾನು ಮೇಲೆ ಹೇಳಿದಂಥ ಎಲ್ಲ ಹಲವಾರು ಶಾರೀರಿಕ ಹಾಗೂ ಮಾನಸಿಕ ಮೆದುಳಿನ ಒಂದು ದೌರ್ಬಲ್ಯ ಆಗಲಿ, ಏನು ನರ ದೌರ್ಬಲ್ಯ ಆಗಲಿ, ಈ ಮೆದುಳನ್ನು ಕ್ರಿಯಾಶೀಲಗೊಳಿಸುವ ಎಲ್ಲ ಅಂಶ ಕೂಡ ಇದರಲ್ಲಿದೆ. ನಿದ್ರಾಹೀನತೆ, ಎಲ್ಲ ಇದ್ದು ನಿದ್ರೆ ಬರಲಿಲ್ಲ ಅಂದರೆ, ನಿದ್ರೆ ಅನ್ನೋದು ಮನುಷ್ಯಂಗೆ ಒಂದು ದೊಡ್ಡ ವರ. ನಿದ್ರೆ ಮಾಡಿದಾಗಲೇ ನಮ್ಮ ಬಹಳಷ್ಟು ಮಾನಸಿಕ ದೈಹಿಕ ವಿಶ್ರಾಂತಿಗಳು ಸಿಗೋದು, ಬಹಳಷ್ಟು ನಮಗೆ ಸಮಸ್ಯೆಗಳು ದೂರ ಆಗೋದು. ಅಂಥವ್ರಿಗೆ ನಿದ್ರಾಹೀನತೆ, ನಿದ್ರೆ ಇಲ್ಲದೆ ಒದ್ದಾಡ್ತಾರೆ. ಮತ್ತು ಏನು ಅರ್ಥ್ರೈಟಿಸ್ ಅಂದರೆ ಏನು ದೊಡ್ಡಕ್ಕಾಗಬೇಕಂತಿಲ್ಲ, ಬರೀ ಕೈ ಬೆರಳುಗಳು ಕಾಲು ಬೆರಳುಗಳು ಹಿಡ್ಕೊಂತು ಅಂದರೆ ಅಯ್ಯೋ ನಮಗೇನೋ ಆಯಿತು ಅನ್ನೋದೊಂದು ಚಿಂತೆ ಕಾಡೋಕ್ಕೆ ಶುರು ಮಾಡುತ್ತೆ. ಚಿತೆ ಚಿಂತೆ ಅನ್ನೋದು ಚಿತೆ ಥರ ಅಂತ ಹೇಳಿ ಇಂಥದ್ದೆಲ್ಲ ಹೋಗಲಾಡಿಸ್ಕೊಬೇಕಾದ್ರೆ ಎಷ್ಟು ತುಂಬ ಬಹು ಸುಲಭ ದರದಲ್ಲಿ ಸಿಗುವಂಥ ಈ ಅನಾದಿ ಕಾಲದಿಂದನೂ ಇರುವಂಥ ಈ ಹುರುಳಿನ ಬೇರೆ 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 ರೀತಿಯಲ್ಲಿ ಸೇವಿಸ್ತಾ ಹೋದಾಗ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆಯಾ, ಯಾಕೆ ಮಾಡಬಾರ್ದು ಅನಿಸುತ್ತೆ. ಆಮೇಲೆ ನಾವೆಲ್ಲ ಏನು ಮಾಡ್ತೀವಿ, ಮೊಳಕೆ ಹುರುಳಿ ಕ ಮೊಳಕೆ ಕಟ್ಟಿದ ತಕ್ಷಣ ಇದು ಇನ್ನೂ ಒಂಚೂರು ಉದ್ದ ಬಂದರೂ ಚೆನ್ನಾಗಿರುತ್ತೆ. ಮೊಳಕೆ ಕಟ್ತಿದ್ದಂಗೆ ಅದಕ್ಕೊಂದು ಸ್ವಲ್ಪ ಒಂದು ಚೂರು ಮಸಾಲೆ ಸೇರಿಸ್ಕೊಂಡು ಅದಕ್ಕೆ ಹುಳಿ ಮಾಡಿ ಒಂದು ಆಲೂಗೆಡ್ಡೆನ ನುಗ್ಗೆಕಾಯಿ ಹಾಕಿ ಹುಳಿ ಮಾಡ್ತೀವಿ, ಅಥವಾ ಬಸ್ಸಾರು ಪಲ್ಯ ಮಾಡ್ತೀವಿ. ಇಷ್ಟು ಎರಡರೊಳಗೆ ಮುಗ್ದೋಗ್ಬಿಡುತ್ತೆ. ಬಸ್ಸಾರು ಅದನ್ನು ಬಸ್ ಅದನ್ನು ಬೇಯಿಸಿ ಹಣ್ಣಂಗೆ ಬೇಯಿಸಿ ಬಸ್ಕೊಂಡು ಕಟ್ಟಿನ ಸಾರು ಮತ್ತು ಹುರುಳಿ ಅದು ಬೆಂದಿರೋದನ್ನು ಪಲ್ಯ ಮಾಡೋದು ಮಾಡ್ತೀವಿ. ಆದರೆ ಅದನ್ನು ರುಬ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಒಂದು ಚೂರು ಹಸಿ ಕಾಯಿ ತುರಿ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಬೆಲ್ಲ ಇಷ್ಟು ರುಬ್ಕೊಂಡು ಹೂರಣ ಥರ ಮಾಡಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದನೂ ಭಾರಿ ರುಚಿಕಟ್ಟಾಗಿರುತ್ತೆ. ಆದರೆ ಈ ಹಸಿ ಸೇವನೆಯಿಂದ ನಮ್ಮಲ್ಲಿ ಇರುವಂಥ ಈ ಆರೋಗ್ಯ ಸಮಸ್ಯೆಗಳು ಎಲ್ಲ ತುಂಬ ಹಂಡ್ರೆಡ್ ಪರ್ಸೆಂಟು ಗುಣ ಆಗುತ್ತೆ ಅಂತ ಹೇಳಿ ಒಳ್ಳೆ ಪರಿಣಿತ ಆಯುರ್ವೇದ ಪಂಡಿತರು ಇಂದ ಹಿಡಿದು ಕೆಲವು ಇತ್ತೀಚೆಗೆ ಯೂಟ್ಯೂಬಿಗೆ ಒಂದು ಇಷ್ಟು ಋಷಿಮುನಿಗಳು ಸಹಿತ ಅವ್ರದ್ದೆಲ್ಲ ಏನು ನಾಲೆಡ್ಜನ್ನು ಧಾರೆ ಎರಿತಾ ಇದ್ದಾರೆ ಯೂಟ್ಯೂಬ್ ಮುಖಾಂತರ. ಅಂಥದ್ದೆಲ್ಲ ನೋಡಿದಾಗ ಯೂಟ್ಯೂಬು, ವಿಕಿಪೀಡಿಯಾ, ನಾನು ಯೂಟ್ಯೂಬು ಅಷ್ಟೇ ಅಲ್ಲದೆ ವಿಕಿಪೀಡಿಯಾದಲ್ಲೇ ತುಂಬ ಸತ್ಯಾಂಶಗಳು ಇರುತ್ತೆ. ಆಮೇಲೆ ಏನು ಬೇಡ, ಇದು ನಾವು ಗೂಗಲ್ ಲೆನ್ಸ್ ಮೊರೆ ಹೋದರೂ ಆಯಿತು, ಇದ್ರದ್ದೊಂದು ಫೋಟೋ ಹೊಡೆದ್ರೆ ಗೂಗಲ್ ಲೆನ್ಸ್ ಇರುತ್ತೆ ಒಂದು, ಇದ್ರ ಬಗ್ಗೆ ತುಂಬ ಡೀಟೈಲು ಹತ್ತು ಹದಿನೈದು ಪೇಜಷ್ಟು ಬೇರೆ ಬೇರೆ ರೀತಿಲೆಲ್ಲ ಇರುತ್ತೆ. ಹಾಗಾಗಿ ವೀಕ್ಷಕರೇ, ನಮ್ಮನೇಲಿ ಇವತ್ತು ಮೊಳಕೆ ಹುರುಳಿಕಾಳು ಸಾರು. ಅದಕ್ಕೂ ಮುಂಚೆ ನಾನು ಕೂಡ ಹಸಿದು ಯಾತಕ್ಕೆ ಅವ ಶಿಫಾರಸ್ ಮಾಡಿದೆ ಅಂದರೆ, ತುಂಬ ನಮ್ಮ ಸುತ್ತಮುತ್ತಲಿರೋರೆಲ್ಲ ಅಯ್ಯೋ ಈ ಬೆರಳು ಹಿಡ್ಕೊಳ್ತು, ಕೈಕಾಲು ಹಿಡ್ಕೊಳ್ತು, ಯಾಕೋ ನಿದ್ರೆನೇ ಬರಲ್ಲ ನಮಗೆ, ಒಂಥರ ಹೊರಳಾಡಂಗಾಗುತ್ತೆ, ಏನಂತ ಚಿಂತೆ ಇಲ್ಲ ನಮಗೆ, ಆದರೂ ಹಾಗಾಗುತ್ತೆ. ಆಮೇಲೆ ಒಂಥರ ಸ್ಟ್ರೈನ್ ಆದಂಗಾಗುತ್ತೆ, ಸ್ಟ್ರೆಸ್ ಆದಂಗಾಗುತ್ತೆ ಅಂತೆಲ್ಲ ಹೇಳ್ತಾ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡಿದೆ. ಹಸಿದು ಸ್ವಲ್ಪ ಇದ್ರ ಜೊತೆಗೆ ಬೆಲ್ಲ ಒಂಚೂರು ಬೇಕಾದ್ರೆ ನಾವು ಒಂಚೂರು ಒಣ ಕೊಬ್ಬರಿ ಬೇಕಾದ್ರೆ ಇಟ್ಕೋಬೋದು. ಜಗ್ದು ನುಣ್ಣಗೆ ಹಲ್ಲಲ್ಲೇ ಜಗ್ದು ನುಣ್ಣಗೆ ಸೇವನೆ ಮಾಡೋದ್ರಿಂದ ಕಂಟಿನ್ಯೂಟಿ ಇರಬೇಕು, ಯಾವತ್ತೋ ಒಂದಿನ ಮಾಡಿದ್ರೆ ಅಲ್ಲ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.